Hi hello friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಇಲ್ಲಿ ಸೂರ್ಯನಿಗೆ ಕನಕ ಸತ್ಯ ಗೊತ್ತಾಗಿದೆ. ಆ ದುಡ್ಡನ್ನು ತಗೊಂಡೋಗಿರೋದು ಛಾಯಾ ಅಂತ. ಛಾಯಾ ಮನೆಗೆ ಹೋಗ್ಬಿಟ್ಟು ಮನೆಗೆ ಬರುವಂಥ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಮನೆಗೆ ಬ ಓಡಿ ಓಡಿ ಬರ್ತಾರೆ. ಓಡಿ ಬಂದ್ಬಿಟ್ಟು ಮೀನಾ ಮೀನಾ ಮನೇಲಿ ಎಲ್ಲರೂ ಇದ್ದಾರಾ ಅಂತ ಕೇಳ್ತಾರೆ. ಹ್ಞೂ ರೀ, ಏನಾಯಿತು ಹೋದ ಕೆಲಸ ಅಂತ ಕೇಳ್ತಾರೆ. ಮನೇಲಿ ಎಲ್ಲರೂ ಇದ್ದಾರಾ ಹೇಳು ಅಂತಾರೆ. ಹಾಂ ಇದ್ದಾರೆ ರೀ ಅಂತ ಹೇಳ್ತಾಳೆ. ಆಗ ಅಪ್ಪ ಅಪ್ಪ ಅಂತ ಕರೀತಾರೆ. ಆಮೇಲೆ ಏಯ್ ಮನೋಜ, ಪೆಂಗ್ಯಾ ಪೆಂಗ್ಯಾ ಬಾರಲೇ ಹೊರಗೆ ಬಾರಲೇ ಅಂದಾಗ, ಏಯ್ ಏನೋ ನಿಂದು ಅಂತ ಮನೋಜ ರೋಹಿಣಿ ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ಶಾಂತಿ ಕೂಡ ಈ ಒಂದು ದಿನಾ ಒಂದುಗಳು ಇದ್ದಿದ್ದೆ ಅಂದ್ಬಿಟ್ಟು ಆಚೆ ಕಡೆ ಬರ್ತಾಳೆ. ಬಂದ್ಬಿಟ್ಟು ಎಲ್ಲರೂ ಬಂದ್ರ ಬನ್ನಿ ಬನ್ನಿ ಅಂದ್ಕೊಳ್ಳಿ, ಏನೋ ಸೂರ್ಯ ನಿನ್ನ ತಮಾಷೆ ಅಂತ ರವಿ ಅಂತಾರೆ. ಆಗ ಏನಾಗುತ್ತೆ ಅಂತಂದರೆ, ಎಲ್ಲರೂ ಬನ್ನಿ ಬನ್ನಿ ಇಲ್ಲಿ ಬರ್ರಿ ಬನ್ನಿ ತಮಾಷೆನೇ ತೋರಿಸ್ತೀನಿ ಬನ್ನಿ ಅಂತಬಿಟ್ಟು ಕರೀತಾನೆ. ಕರೆದ್ಬಿಟ್ಟು ಚೇರೆಲ್ಲ ಅರೇಂಜ್ ಮಾಡ್ತಾನೆ. ಆಮೇಲೆ ಟೇಬಲ್ ಟೇಬಲ್ ಬೇಕಲ್ಲ ಅಂತಂದಾಗ ಟೇಬಲ್ ಕೂಡ ಹಾಕ್ತಾನೆ. ಹಾಕಿದಾಗ ಏನು ಸೂರ್ಯ ಅವರೇ, ಏನಿದು ಒಳ್ಳೆ ಕೋರ್ಟ್ ಥರ ಅರೇಂಜ್ ಮಾಡ್ತಿದ್ದೀರಾ, ಇಲ್ಲೇನಾದ್ರು ನ್ಯಾಯ ನಡೀತಿದೆಯಾ ಅಂತಂದಾಗ, ಸರಿಯಾಗಿ ಗೆಸ್ ಮಾಡಿದೆ ಸೋನ್ ಪಪಡಿ ಅಂತ ಹೇಳ್ತಾನೆ. ಆಗ ಏನು ಸೂರ್ಯ ಇದು, ಏನಿದೆಲ್ಲ ನೀನು ಹುಡುಗಾಟ ಅಂತ ರವಿ ಕೂಡ ಅಂತಾನೆ. ಏ ರವಿ, ಹುಡುಗಾಟ ಅಲ್ಲ ಕಣೋ, ಇದು ಸೀರಿಯಸ್ ಆದ ಮ್ಯಾಟ್ರು, ಬಾ ಕುತ್ಕೋ ಅಂತ ಅಂತ ಹೇಳ್ತಾನೆ. ರಂಗನಾಥ್ ಏನಪ್ಪ ಸೂರ್ಯ ಅಂತಾರೆ. ಅದು ಅಪ್ಪ ಅಪ್ಪ ಅದೇ ನೀನು ಈ ಪೆಂಗೆ ಪೆಂಗೆ ಮದುವೆಲಿ ಇಪ್ಪತ್ತೇಳು ಲಕ್ಷ ತೊಗೊಂಡು ಓಡೋದ್ಲಲ್ಲ ಆ ಹುಡುಗಿ, ಅದೇ ಅದೆಲ್ರಿಗೂ ಗೊತ್ತಿರೋ ವಿಷಯ ಅಲ್ಲಪ್ಪ. ಹೌದಪ್ಪ, ಆ ಹುಡುಗಿ ತೊಗೊಂಡಿರೋ ವಿಷಯ ಗೊತ್ತು, ಈ ಪೆಂಗನ್ಗೆ ಕ್ಯಾ ನಾಮ ಹಾಕಿರೋ ವಿಷಯ ಗೊತ್ತು. ಆದರೆ ಈಗ ಹೇಳ್ತೀನಿ ಕೇಳಪ್ಪ, ಆ ಹುಡುಗಿ ಇಲ್ಲೇ ಇದ್ದಾಳಪ್ಪ, ಅವಳು ವಾಪಸ್ ಬಂದಿದ್ದಾಳೆ, ಜೊತೆಗೆ ಇವನಿಗೆ ಮೂವತ್ತು ಲಕ್ಷ ರೂಪಾಯಿ ಕೂಡ ಕೊಟ್ಟಿದ್ದಾಳೆ ಅಂತ ಹೇಳ್ತಾನೆ. ಏನು ಹೇಳ್ತಿದ್ದೀರಾ ಸೂರ್ಯ ನೀವು, ಇಲ್ಲಿದೆಲ್ಲ ಹೇಳ್ತಾ ಇದ್ದೀರಾ, ಏನು ಯಾವಾಗಲೂ ನಮ್ಮ ಮೇಲೆ ಅಪವಾದ ಮಾಡ್ತಾನೆ ಇರ್ತೀರಲ್ಲ ಅಂತ ರೋಹಿಣಿ ಕೂಡ ಗರಂ ಆಗ್ತಾಳೆ. ಈ ಕಡೆ ಮನೋಜ್ ಕೂಡ ಏನು ಹೇಳ್ತಿದ್ಯಾ ಸೂರ್ಯ ನೀನು ಅಂತಾನೆ. ಆಗ ಏ ಸೂರ್ಯ ತಮಾಷೆ ಮಾಡಬೇಡ ಕಣೋ ಅಂತ ಯಾರು ಹೇಳ್ತಾರೆ, ರವಿ ಅಂತಾರೆ. ರವಿ ಸ ಮತ್ತು ರಂಗನಾಥ್ ಅವರು, ಇಲ್ಲ ರವಿ ಇಲ್ಲಪ್ಪ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಪೆಂಗೆ ಇದ್ದಾನಲ್ಲ, ಈ ಪೆಂಗೆ ನಮಗೆಲ್ರಿಗೂ ಪಂಗ್ನಾಮ ಹಾಕಿದಾನಪ್ಪ ಅಂತ ಹೇಳ್ತಾನೆ. ಹೌದಾ ಶಾಂತಿ, ಯಾವಾಗ ನೋಡಿದ್ರು ನನ್ನ ಮಗ ಶೋರೂಮ್ ಹಾಕಿದ್ದಾನೆ, ಮುಂದೆ ಬರ್ತಾನೆ ಅಂದ್ಬಿಟ್ಟು ನಿನಗೆ ಹೊಟ್ಟೆ ಉರಿ, ಅದಕ್ಕೆ ಯಾವಾಗಲೂ ಹಿಂಗೆ ಮಾತಾಡ್ತೀಯ ಅಂತ ಶಾಂತಿ ಕೂಡ ಸೂರ್ಯನೇ ಬೈತಾಳೆ. ಆದರೆ ನೋಡು ಸಕ್ಕರೆ, ನಾನು ಹೇಳ್ತಿರೋದು ನಿಜ, ಇಲ್ಲಿ ನೀನೇ ನ್ಯಾಯಾಧೀಶೆ, ನಾನೇ ಲಾಯರು, ನಾನೇ ನಿನ್ನ ವಾದ ಮಂಡಿಸ್ತೀನಿ, ಇಲ್ಲಿ ನೀವೆಲ್ಲ ಪ್ರೇಕ್ಷಕರು, ಇವರಿಬ್ಬರೇ ಅಪರಾಧಿಗಳು ಅಂತ ಎಲ್ಲ ಹೇಳ್ತಾನೆ. ಅಂದಾಗ ಏನತ್ತೆ ಇವನು ಯಾವಾಗ ನೋಡಿದ್ರು ಯಾನ್ ಏನಾದರೂ ಒಂದು ಹೇಳ್ತಾನೆ ಇರ್ತಾನಲ್ಲ ಅತ್ತೆ ಅಂತ ರೋಹಿಣಿ ಏನು ಮಾಡ್ತಾಳೆ, ಹೇಗಾದ್ರೂ ಮಾಡಿ ಇದರಿಂದ ತಪ್ಪಿಸ್ಕೊಳ್ಬೇಕಂತ ಸಾಕಷ್ಟು ಸರ್ಕಸ್ ಮಾಡ್ತಾಳೆ. ಮಾತುಕತೆಗಳು ಕೂಡ ನಡೀತದೆ ಎಲ್ಲರ ಮಧ್ಯೆ. ಆದರೆ ಸೂರ್ಯ ಬಿಡೋ ಮಾತೇ ಇಲ್ಲ, ಯಾಕಂದರೆ ಸತ್ಯ ಗೊತ್ತಾಗ್ಬಿಟ್ಟಿದೆ, ಅದು ಹೇಗೆ ಬಿಡ್ತಾನೆ, ಸುಲಭವಾಗಿ ಬಿಡೋದಿಲ್ಲ. ಸಕ್ಕರೆ ಕೇಳ್ತಾಳೆ, ಏನು ನಿಂದು ಯಾವಾಗಲೂ ಅವನ ಮೇಲೆ ಹೀಗೆ ಮಾಡ್ತಿರ್ತೀಯಲ್ಲ, ಅವ್ನು ಮುಂದೆ ಬರೋದು ನಿನಗೆ ಇಷ್ಟ ಇಲ್ವಾ ಅಂತ ಬೈತಾಳೆ. ಏಯ್ ಸಕ್ಕರೆ, ನಿನಗೆ ಏನು ಸಾಕ್ಷಿ ಬೇಕು ತಾನೆ, ಸಾಕ್ಷಿ ಸಮೇತ ಕೊಟ್ಟರೆ ಸಾಕಲ್ವಾ ಅಂತ ಹೇಳ್ತಾನೆ. ಹಾಂ ಆಯ್ತಪ್ಪ ಕರ್ಸೋ, ಅದೇನು ಸಾಕ್ಷಿ ಅಂತ ಕರ್ಸೋ ಅಂತ ಅಂದಾಗ ಛಾಯಾ ಅವ್ರನ್ನ ಕರೆಸ್ತಾನೆ. ಛಾಯಾ ಛಾಯಾ ಅವರೇ ಬನ್ನಿ ಒಳಗಡೆ ಬನ್ನಿ ಒಳಗಡೆ ಅಂತಂದಾಗ ರೋಹಿಣಿ ಮನೋಜ್ ಮುಖದಲ್ಲಿ ಮುಖದ ಭಾವನೆಗಳೇ ಚೇಂಜ್ ಆಗ್ತವೆ. ಇಬ್ಬರು ಕಣ್ಣು ಕಣ್ಣಲ್ಲೇ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಭಯ ಸ್ಟಾರ್ಟ್ ಆಗುತ್ತೆ ಛಾಯಾ ಅಂದ ತಕ್ಷಣ. ಸೊ ಅಯ್ಯಯ್ಯೋ ಇವನಿಗೆಲ್ಲ ವಿಷಯ ಗೊತ್ತಾಯ್ತಾ ಅಂದ್ಬಿಟ್ಟು, ಯಾಕಂದರೆ ಹದಿನೈದು ಲಕ್ಷ ರೂಪಾಯಿ ಶೋರೂಮ್ ಹಾಕಿದ್ದಾರೆ, ಹದಿನೈದು ಲಕ್ಷ ರೂಪಾಯಿ ಎತ್ತಿಟ್ಕೊಂಡಿದ್ದಾರೆ, ಎಲ್ಲ ವಿಷಯ ಕೂಡ ಏನಾಗಿದೆ ಸೂರ್ಯನಿಗೆ ಸದ್ಯಕ್ಕೆ ಗೊತ್ತಾಗಿದೆ. ಇಲ್ಲಿ ಮೀನಾ ಮತ್ತು ಮನೋಜ್ ಗ್ರಹಚಾರ ಬಿಡಿಸೋದಂತೂ ಸತ್ಯ. ಇಲ್ಲಿಗೆ ಛಾಯಾ ಕೂಡ ಬಂದಿದ್ದಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.